ಆಗಸ್ಟ್ 7, 2025, ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ರವ್ರ ಜೊತೆ ಇವತ್ತು ನಾವಿದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ನೋಡಿ, ನಾಟಿ ನಾಟಿ ಆಗ್ಬೋದು, ಸೀಡ್ ಆಗ್ಬೋದು. ದಯವಿಟ್ಟು ನೋಡಿ, ಈ ತರ ಕಲರ್ ತರಕ್ ಹೋಗ್ಬೇಡ್ರಿ. ಹಸಿಕಾಯಿ ಮಾರಾಟ ಆಗೋದಿಲ್ಲ. ಕಾರಣ ಏನಂತಂದ್ರೆ ವಾತಾವರಣ ಸ್ವಲ್ಪ ಚೇಂಜ್ ಆಗಿದೆ. ಹಂಗಾಗಿ ಹಸಿಕಾಯಿ ತರಕ್ ಹೋಗ್ಬೇಡ್ರಿ. ಸಾಧ್ಯವಾದಷ್ಟು ಈ ತರ ಕಲರ್ ಮೇಂಟೈನ್ ಮಾಡಿ. ಮೇನ್ ಮುಖ್ಯವಾಗಿ ತರಬೇಕಾದ್ರೆ ಈಗ ಮುಕ್ಕಾಲ್ ಕಲರ್ ಇರ್ಲಿ, ಹಾಫ್ ಕಲರ್ ಇಂದ ಮುಕ್ಕಾಲ್ ಕಲರ್ ಇರ್ಲಿ. ಇವತ್ತೇನ್ ಥರ್ಡ್ ಕ್ವಾಲಿಟಿ ಮಾಲ್ 150 ರೂಪಾಯಿಂದ 300 ರೂಪಾಯಿ ಆಗಿದೆ ನಾಟಿ. ಸೆಕೆಂಡ್ ಕ್ವಾಲಿಟಿ ಬಂದು 300 ರೂಪಾಯಿ, 400, 450, 500 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 500ರಿಂದ 670, 80 ರೂಪಾಯಿ ಟಾಪ್ ಅಂಡ್ ಟಾಪ್ 80 ರೂಪಾಯಿ ಆಗಿದೆ. ಅಂದ್ರೆ ಎಕ್ಸ್ಪೋರ್ಟ್ ಆಗೋದಲ್ಲ. ಈ ತರ ಕಲರ್ ಇರೋದು, ಸ್ವಲ್ಪ ದಪ್ಪ ಇರೋದಲ್ಲ, 680 ರೂಪಾಯಿ ಟಾಪ್ ಆಗಿದೆ. ಸೀಡ್ ಬಂದು 150 ರೂಪಾಯಿ, 250 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 200ರಿಂದ 300, 400 ರೂಪಾಯಿ. ಫೈನ್ ಕ್ವಾಲಿಟಿ ಬಂದು 400ರಿಂದ 500, 550 ರೂಪಾಯಿ ಆಗಿದೆ. ಅದು ಸೇಮ್ ಇದೇ ತರ ಕಲರ್ ಇರ್ಲಿ. ತುಂಬಾ ಆಫ್ ಕಲರ್ ಏನು ಅಷ್ಟೊಂದು ಕೆಲಸ ಮಾಡಿ ಈ ತರ ಕಾಯಿ ತರಕ್ ಹೋಗ್ಬೇಡ್ರಿ ದಯವಿಟ್ಟು. ಈಗ ಯಾಕೆ ತರಬಾರ್ದು ಈ ಕಾಯಿ ಅಂದ್ರೆ ಇದು ಕಲರ್ ಬರೋದಿಲ್ಲ. ಎಷ್ಟು ದಿವಸ ಇಟ್ಟರು ಕಲರ್ ಬರೋದಿಲ್ಲ. ಹಂಗಾಗಿ ಸ್ವಲ್ಪ ಹಾಫ್ ಕಲರ್ ಇಂದ ಮುಕ್ಕಾಲ್ ಕಲರ್ ಮೇಂಟೈನ್ ಮಾಡಿ. ಬೆಲೆ ಸ್ವಲ್ಪ ಕುಸಿತ ಕಂಡಿದೆ, ಮತ್ತೆ ಮುಂದುವರಿಯಂತ ಸಾಧ್ಯತೆಗಳೆಲ್ಲ ಇದೆ. ತಿರ್ಗಿ ಮಳೆ ಬಿದ್ದು ಎಲ್ಲ ರಿಂಗ್ ಔಟ್ ಬಂದಿದೆ. ರಿಂಗ್ ಔಟ್ ಬಂದಿರೋ ಸ್ವಲ್ಪ ಅಲ್ಲೇ ತೋಟದಲ್ಲೇ ಕ್ಲೀನ್ ಮಾಡ್ಕೊಂಬಂದ್ರೆ ಇಲ್ಲಿ ಮಾರೋದಕ್ಕೆ ತುಂಬಾ ಅನುಕೂಲ ಇರ್ತೈತೆ. ರಿಂಗ್ ಔಟ್ ಕಾಣಿಸಿದ್ರೆ ವ್ಯಾಪಾರಸ್ಥರು ತೆಗಿಯೋದಿಲ್ಲ. ಕಾರಣ ಏನಂದ್ರೆ ಗ್ರೇಡಿಂಗ್ ಮಾಡಿ ತುಂಬೋದಿಲ್ಲ, ನೀರ್ ಬಿಟ್ಕೊಂಡ್ಬಿಡ್ತೈತೆ, ಬೈಕ್ ತೆಗಿಯೋದಿಲ್ಲ. ಹಂಗಾಗಿ ಸ್ವಲ್ಪ ಗ್ರೇಡಿಂಗ್ ಮಾಡಿ ತಗೊಂಬನ್ನಿ ಅಂತ ಹೇಳೋದು.